ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ. ಈ ಬಗ್ಗೆ ಮಾತಾಡೋಕ್ಕೆ ಸಚಿವರಂತ ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ಬಜೆಟ್ ಮಂಡನೆಯಲ್ಲಿ ಪ್ರಮುಖವಾಗಿ ಬಿಜೆಪಿ ನಾಯಕರು ಆರೋಪಿಸಿರುವಂಥದ್ದು ಸಮಾಜ ಕಲ್ಯಾಣ ಇಲಾಖೆಗೆ ಆ ವರ್ಕಿಗೆ ಏನೂ ಇಲಾಖೆ ಕೊಟ್ಟಿಲ್ಲ ಅನ್ನೋದು ಆರೋಪ ಮಾಡ್ತಾರೆ.
ಇವೆಲ್ಲ ರಾಜಕೀಯ ಗಿಮಿಕ್ಸ್ಗಳು. ಬಡ್ಜೆಟ್ ಮಾಡುವಾಗ ಅವರೆಲ್ಲ ಕೂತ್ಕೊಂಡು ಕೇಳಬೇಕು, ಬಡ್ಜೆಟ್ ವಿಶ್ಲೇಷಣೆ ಮಾಡಬೇಕು. ನಾಡಿಂದ ಮತ್ತೆ ಶುರುವಾದಾಗ ಅಲ್ಲಿ ಅವರು ಕಮೆಂಟನ್ನು ಮಾಡಬೇಕು. ಅದೇನು ಮಾಡಿದ್ರೆ ಒಂದು ಉತ್ತಮವಾದಂಥ ಬಜೆಟ್ಟು. SCP TSP ಕಾಯ್ದೆ ಮಾಡಿದವರೆಲ್ಲ ನಾವಲ್ವಾ? ಜನಸಂಖ್ಯೆಗೆ ಅನುಗುಣವಾಗಿ ಯೋಜನಾಗತ್ರ ಹಣ ವೆಚ್ಚ ಮಾಡಬೇಕು ಅಂತೇಳಿ ಕಾಯ್ದೆ ಮಾಡಿ ಅದರ ಪ್ರಕಾರ ಹಣನ ಇಟ್ಟಿದ್ದಾರೆ. ಹೋದ ಸಾರಿ 34,000 ಕೊಟ್ಟಿದ್ದು, ಇವತ್ತು 39,000 ಕೊಟ್ಟಿದ್ದಾರೆ, 4,000 ಕೋಟಿ ಹೆಚ್ಚು ಕೊಟ್ಟಿದ್ದಾರೆ. Where is the question of making less, allocating less money?
JDS ಹಾಗೂ ಬಿಜೆಪಿ ನಾಯಕರು ಇಬ್ಬರು ಪಕ್ಷಗಳು, ಎರಡೂ ಪಕ್ಷಗಳು ಸೇರಿ ಇವತ್ತು ಸರ್ಕಾರದ ಬಜೆಟ್ ವಿರುದ್ಧ ಪ್ರತಿಭಟನೆ ಮಾಡಿದೆ.
It's very unfortunate in democracy. Budget ಒಂದು ಪ್ರಮುಖವಾದಂಥ ವಿಷಯವನ್ನು ವಾಕೌಟ್ ಮಾಡೋದು it is not an healthy development.
ಇನ್ನೊಂದು ಸರ್, ಹಾಡು ಹೇಳುವುದರ ಮೂಲಕ ಇವತ್ತು ಸರ್ಕಾರದ ಬಜೆಟ್ ಅನ್ನು ವ್ಯಂಗ್ಯ ಮಾಡಿರುವಂಥದ್ದು ಸರ್ ವಿಪಕ್ಷ.
ಅವರು ಏನಾದರೂ ಮಾಡಲಿ, ಅವ್ರಿಗೆ ಅಧಿಕಾರ ಇದೆ ವಿರೋಧ ಪಕ್ಷಗಳಿಗೆ. ಬಟ್ ಬಡ್ಜೆಟ್ ಓದುವಾಗ ಇರಬೇಕಾಗಿತ್ತು. ಆಮೇಲೆ ಅವರು ಟೀಕೆ ಮಾಡೋದಕ್ಕೆ ಅವ್ರಿಗಿರೋ ಅಂಕಿಅಂಶಗಳು ಇಟ್ಕೊಂಡು ವಾದ ಮಾಡೋಕ್ಕೆ ಇರ್ತದೆ. ಓಕೆ.
ಇದಿಷ್ಟು ಸಚಿವರಾದ HC Mahadevappa ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ ಹೇಲನ್ ಸ್ವಾಮಿ, TV5 Bengaluru.